ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಿಷಯ ಅರಿದೊಡೆ ಶರಣ ಮರೆದೊಡೆ ಮಾನವ. 84 ಲಕ್ಷ ಜೀವರಾಶಿಗಳಲ್ಲಿ ಕೊನೆಯದು ಮಾನವನ ಜನ್ಮ. ಇದರ ಮಹತ್ವ ಅರ್ಥ ಮಾಡಿಕೊಂಡು ನಡೆಯಬೇಕು. ಮೊದಲು ತಾನಾರು ಎಂಬ ಅರಿವು ಇರಬೇಕು. ಅದಿಲ್ಲದೆ ಎಷ್ಟು ವರ್ಷ ಬಾಳಿದರೂ ಸಾರ್ಥಕವಲ್ಲ. ಈ ಬಗ್ಗೆ ಮಹಾಜ್ಞಾನಿ ಅಲ್ಲಮಪ್ರಭು ದೇವರು ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ತನ್ನ ತಾನರಿದಡೆ, ತನ್ನ ತಾನರಿದಡೆ ನುಡಿಯೆಲ್ಲ ಶಿವತತ್ವ ನೋಡ, ನುಡಿಯೆಲ್ಲ ಶಿವತತ್ವ ನೋಡ. ತನ್ನ ತಾ ಮರೆದಡೆ, ತನ್ನ ತಾ ಮರೆದಡೆ ನುಡಿಯೆಲ್ಲ ಮಾಯೆ ನೋಡ. ಅಂದು ಮೆರೆದ ಶಿವಯೋಗಿಯ ಶಬದವೆಲ್ಲ, ಅಂದು ಮೆರೆದ ಶಿವಯೋಗಿಯ ಶಬ್ದವೆಲ್ಲ ಉಪದೇಶವಲ್ಲವೇ. ಭಕ್ತಿ ಉಂಟೆ ನಿನ್ನ ಮನದ ಕಳವಳ ತಿಳುಹಲೆಂದು ತಿಹುಳಲೆಂದು ಮಾತಾಡಿಸಿ ನೋಡಿದಡೆ ಎನ್ನ ಮನದೊಳಗೆ ಕಂಡು ಕರೆಯೆಂಬುದಿಲ್ಲ ನೋಡ ನಮ್ಮ ಗುಹೇಶ್ವರ. ನೋಡಿ, ಲಿಂಗಕ್ಕೆ ನೀನು ಕರು ಶಿಶುವಾದ ಕಾರಣ ಭಿನ್ನ ಉಂಟೆ ಹೇಳ ಮುರುಳ ಕಡಕೋಳ ಮಡಿವಾಳಪ್ಪನವರು ತಮ್ಮ ಈ ಪದ್ಯದಲ್ಲಿ ವಿಜ್ಞಾನದ ಮುಖಾಂತರ ಮನುಷ್ಯ ಎಲ್ಲವನ್ನು ಸಾಧಿಸಿದ್ದಾನೆ, ಆದರೆ ಭೂಮಿ ಮೇಲೆ ತನ್ನ ತಾನರಿತು ಬದುಕುವುದನ್ನು ಕಲಿತಿಲ್ಲ. ಬಸವಣ್ಣನವರ ಪ್ರಕಾರ ಎಲ್ಲವನ್ನು ಸಾಧಿಸಬಹುದು, ಎಲ್ಲವನ್ನು ಸಾಧಿಸಬಹುದು, ತಾನಾರೆಂಬುದನ್ನು ಸಾಧಿಸುವುದು ಸುಲಭವಲ್ಲ. ನೋಡಿ, ತಾನಾರೆಂಬುದನ್ನು ಸಾಧಿಸುವುದು ಸುಲಭವಲ್ಲ, ಎಲ್ಲವನ್ನು ಸಾಧಿಸಬಹುದು, ಅದು ದೇವರ ಕರುಣೆ ಉಳ್ಳವರಿಗೆ ಮಾತ್ರ ಸಾಧಿಸುತ್ತದೆ ಎಂದಿದ್ದಾರೆ. ಪ್ರಭುದೇವರು ತನ್ನನ್ನು ತಾನು ತಿಳಿದರೆ ಆತನೇ ಶರಣ, ಶಿವಯೋಗಿ ಮತ್ತು ಜ್ಞಾನಿ ಎಲ್ಲವೂ ಎಂದಿದ್ದಾರೆ. ಬಸವಣ್ಣನವರು ಶರಣರ ನುಡಿದಂತೆ ಶಿವತತ್ವ ಕಾಣಿರೋ ಎಂದಿದ್ದಾರೆ. ತನ್ನನ್ನು ತಾನು ಮರೆತರೆ ಆತನ ನುಡಿಗಳೆಲ್ಲ ಮಾಯೆ ಆಗುತ್ತದೆ. ಅಜ್ಞಾನದ ಕತ್ತಲೆ ಆವರಿಸಿ ಸುಜ್ಞಾನದ ಬೆಳಕೇ ಸುಳಿಯುವುದಿಲ್ಲ. ಹೀಗಾಗಿ ಸಂಸಾರದ ಮಾಯೆ ಮಬ್ಬಿನಲ್ಲಿ ಬಿದ್ದು ತನ್ನ ತಾನರಿಯಲು ಆಗದು. ಶಿವಯೋಗಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶಂ ನಮಸ್ಕಾರಂ ಕೋಟಿ ತೀರ್ಥಂಚ ಸಂಭಾಷಣಂ ಮುಕ್ತಿ ಮೇವಚ. ಶಿವಯೋಗಿ ದರ್ಶನದಿಂದ ಪುಣ್ಯ ಪ್ರಾಪ್ತಿ, ಸ್ಪರ್ಶ ಮಾಡಿದರೆ ಪಾಪನಾಶ, ನಮಸ್ಕರಿಸುವುದರಿಂದ ಕೋಟಿ ತೀರ್ಥಗಳಲ್ಲಿ ಮಿಂದ ಪುಣ್ಯದ ಫಲ, ಅವರ ಜೊತೆ ಸಂಭಾಷಣೆ ಮಾಡಿದರೆ ಮುಕ್ತಿ ಆದಂತೆ. ಅದಕ್ಕೆ ಅರಿದು ಶರಣನಾಗು, ಮರೆದು ಮಾನನಾಗಬೇಡ ಎಂದು ಅಲ್ಲಮಪ್ರಭುಗಳು ಅಪ್ಪಣೆ ಮಾಡಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.